ಸ್ಪರ್ಧಾ ಮಿತ್ರರೇ, ಮತ್ತೊಮ್ಮೆ ನಿಮಗೆ ಎಸ್ ಎಸ್ ಅಕಾಡೆಮಿಗೆ ಸ್ವಾಗತ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗನೆ ಎಸ್ ಎಸ್ ಅಕಾಡೆಮಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷ ತರಗತಿಗಳನ್ನು, ಪ್ರಚಲಿತ ಘಟನೆಗಳನ್ನು ಹಾಗೂ ಆರರಿಂದ ಹನ್ನೆರಡನೇ ತರಗತಿಯ D S R T C Karnataka ಸರ್ಕಾರ ಹೊರಡಿಸಿದಂಥ ಪಠ್ಯಕ್ರಮ ಪುಸ್ತಕಗಳನ್ನು, ಉಚಿತವಾದ ತರಗತಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಈ ದಿನ ನಾವು ಕರ್ನಾಟಕದ ಪ್ರಮುಖ ಪ್ರಶಸ್ತಿಗಳು ಅಂದರೆ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕದಲ್ಲಿ ನೀಡಲಾಗುವಂಥ ಪ್ರಮುಖ ಪ್ರಶಸ್ತಿಗಳು. ಯಾಕಂದ್ರೆ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಪ್ರಶಸ್ತಿಯ ಮೇಲೆ ಒಂದು ಪ್ರಶ್ನೆ ನೇರವಾಗಿ ಇರ್ತದೆ. ಯಾವುದೇ ಪರೀಕ್ಷೆ ಬರೀ ನೀವು ಒಂದು ಪ್ರಶಸ್ತಿಯ ಮೇಲೆ ಒಂದು ಅಂಕ ಕಂಪಲ್ಸರಿ ನೇರವಾಗಿ ಪ್ರಶ್ನೆ ಇರ್ತದೆ. ಆ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕದಲ್ಲಿ ನೀಡಲಾಗುವಂಥ ಪ್ರಮುಖ ಪ್ರಶಸ್ತಿಗಳು ಯಾವುವು ಮತ್ತು ಅದನ್ನು ಪಡೆದುಕೊಂಡ ವ್ಯಕ್ತಿಗಳು ಯಾರು, ಅದರ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗನೆ ನಮ್ಮ ಎಸ್ ಎಸ್ ಅಕಾಡೆಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಅತ್ಯುನ್ನತ ಪ್ರಶಸ್ತಿ ಬಗ್ಗೆ ತರಗತಿಯನ್ನು ಮಾಡ್ತಾ ಇದ್ದೀವಿ. ಪ್ರಾರಂಭದಲ್ಲಿ ಕರ್ನಾಟಕದ ಅತ್ಯುನ್ನತ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಅದೇ ಕರ್ನಾಟಕ ರತ್ನ ಪ್ರಶಸ್ತಿ. ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು ಅಂತ ಕೇಳಿದಾಗ ಅದೇ ಕರ್ನಾಟಕ ರತ್ನ ಪ್ರಶಸ್ತಿಯು ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಹೇಗೆ ಭಾರತದ ಭಾರತ ರತ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಭಾರತ ರತ್ನ. ಹಾಗೆ ಕರ್ನಾಟಕದ ಯಾವುದಪ್ಪ ಅಂದ್ರೆ ಕರ್ನಾಟಕ ರತ್ನ ಭಾರತದ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಈ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಗ್ಗೆ ವಿವರಣೆ ನೋಡ್ತಾ ಹೋಗೋಣ ಅಂತ. ಕರ್ನಾಟಕ ರತ್ನ ಪ್ರಶಸ್ತಿಯು ರಾಜ್ಯದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯನ್ನು ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಕೊಡುಗೆಯನ್ನು ನೀಡಿದಂಥ ವ್ಯಕ್ತಿಗಳು ನೀಡಲಾಗುತ್ತದೆ. ಯಾವ ಕ್ಷೇತ್ರಕ್ಕೆ ನೀಡ್ತಾರೆ? ಯಾವುದೇ ಕ್ಷೇತ್ರಕ್ಕೆ, ಯಾವುದೇ ಕ್ಷೇತ್ರ ಇರಲಿ, ಕೈಗಾರಿಕೆ ಇರಲಿ, ಕೃಷಿ ಇರಲಿ, ವಿಜ್ಞಾನ ಇರಲಿ, ಸಾಮಾಜಿಕ ಸೇವೆ ಇರಲಿ, ಕ್ರೀಡಾ ಕ್ಷೇತ್ರ ಇರಲಿ, ಯಾವುದೇ ಕ್ಷೇತ್ರದಲ್ಲಿ ಮಾನವನ ಅಸಾಧಾರಣ ಕೊಡುಗೆಯನ್ನು ಯಾರು ನೀಡಿರ್ತಾರಲ್ಲ ಅವರ ಸಾಧನೆಯನ್ನು ಪರಿಗಣಿಸಿ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ. ಈ ಕರ್ನಾಟಕ ರತ್ನ ಪ್ರಶಸ್ತಿ ಏನೆಲ್ಲ ಒಳಗೊಂಡಿರ್ತದೆ ಅಂದರೆ ಕರ್ನಾಟಕ ರತ್ನ ಪ್ರಶಸ್ತಿಯು ಸುಮಾರು ಐವತ್ತು ಗ್ರಾಮ್ ಚಿನ್ನದ ತೂ ಚಿ ಗ್ರಾಮ್ ತೂಕದ ಚಿನ್ನದ ಪದಕ ಮತ್ತು ನೆನಪಿನ ಕಾಣಿಕೆಯನ್ನು ನೀಡ್ತಾರೆ. ಈವರೆಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಎಷ್ಟು ಸಾಧಕರಿಗೆ ನೀಡಿದ ಅಂದರೆ ಹತ್ತು ಸಾಧ ಹತ್ತು ಮಹಾನ್ ಸಾಧಕರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿದ. ಕೇಳ್ತಾನೆ, ಇಲ್ಲಿಯವರೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳ ಸಂಖ್ಯೆ ಎಷ್ಟು? ಹತ್ತು. ಇಲ್ಲಿಯವರೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ವ್ಯಕ್ತಿಗಳ ಸಂಖ್ಯೆ ಎಷ್ಟು? ಹತ್ತು. ಯಾರು ನೀಡ್ತಂದ್ರೆ ಯಾವುದೇ ಕ್ಷೇತ್ರದ ಅಸಾಧಾರಣ ಸೇವೆಯನ್ನು ಕೈಗೊಂಡಂಥ ವ್ಯಕ್ತಿ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಹಾಗಾದ್ರೆ ಈ ಪ್ರಶಸ್ತಿ ಸ್ಥಾಪನೆ ಆಗಿದ್ದು ಯಾವಾಗ ಅಂತ ನೋಡಿದಾಗ ಈ ಪ್ರಶಸ್ತಿಯು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ಕೇಳ್ತಾನೆ, ಹಿಂದಿನ ಬಾರಿ ಹಲವಾರು ಸ್ಪರ್ಧಾತ್ಮಕ ಪ್ರಶ್ನೆಯಲ್ಲಿ ಕೇಳಿದ್ದಾನೆ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪಿಸಲಾಯಿತು, ಯಾವಾಗ ನೀಡಲು ಪ್ರಾರಂಭಲಾಯಿತು ಅಂತ. ಕರ್ನಾಟಕ ರತ್ನ ಪ್ರಶಸ್ತಿಯು ಮೊಟ್ಟ ಮೊದಲ ಬಾರಿಗೆ ಸ್ಥಾಪಿಸಲಾಗಿದೆ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನೀಡಲಾಗಿತ್ತು ಅದೇ ಮತ್ತು ಸ್ಥಾಪನೆ ಮಾಡಿದ ವರ್ಷವೂ ಅದೇ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿಯೇ ಮೊಟ್ಟ ಮೊದಲಾಗಿ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ ಮತ್ತು ಅದೇ ವರ್ಷ ಸ್ಥಾಪನೆ ಮಾಡ್ತಾರೆ. ಮತ್ತು ಇದು ಇನ್ನೊಂದು ರೀತಿ ಪ್ರಶ್ನೆ ಕೇಳ್ತಾನೆ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ ಸಮಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗಿದ್ದ ಅಂದ್ರೆ ಬಂಗಾರಪ್ಪನವರು. ಆಗಿನ ಸಮಯದಲ್ಲಿ ಯಾರಾಗಿದ್ದಪ್ಪ ಅಂದ್ರೆ ಮುಖ್ಯಮಂತ್ರಿ ಬಂಗಾರಪ್ಪ, ನೆನಪಿರಲಿ. ಕರ್ನಾಟಕ ರತ್ನ ಪ್ರಶಸ್ತಿ ಸ್ಥಾಪನೆ ಆಗಿದ್ದು ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಆಗಿನ ಮುಖ್ಯಮಂತ್ರಿ ಯಾರಂತ ಕೇಳಿದಾಗ ಬಂಗಾರಪ್ಪ. ಈ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇಲ್ಲಿವರೆಗೆ ಎಷ್ಟು ವ್ಯಕ್ತಿಗಳು ಹತ್ತು ಮಹಾನ್ ಸಾಧಕರು ಅದು ಯಾರನ್ನು ನೋಡಿದ ಮಕ್ಕಳು ಇಲ್ಲಿವರೆಗೆ ಯಾರ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಕುವೆಂಪು ಅವರು, ನೆನಪಿರಲಿ. ಕೇಳ್ತಾನ, ಹಿಂದೆ ನಾ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಹ ಈ ಪ್ರಶ್ನೆಯನ್ನು ಕೇಳಿದಾನ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರಂದ್ರೆ ರಾಷ್ಟ್ರಕವಿ ಕುವೆಂಪು ಅವರು. ಯಾವ ಕ್ಷೇತ್ರಕ್ಕೆ? ಸಾಹಿತ್ಯ ಕ್ಷೇತ್ರಕ್ಕೆ. ಪಡೆದ ವರ್ಷ ಯಾವುದೊಂದು ಹತ್ತೊಂಬತ್ತು ನೂರ ತೊಂಬತ್ತೆರಡು. ಮೂರು ರೀತಿ ಪ್ರಶ್ನೆ ಕೇಳ್ಬೋದು. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರು? ಕುವೆಂಪು. ಪಡೆದ ವರ್ಷ ಯಾವುದು ಅಂತ ಕೇಳ್ಬೋದು, ಅಥವಾ ಯಾವ ಕ್ಷೇತ್ರಕ್ಕೆ ಪಡೆದುಕೊಂಡ್ರು ಅಂತ ಕೇಳ್ಬೋದು, ಸಾಹಿತ್ಯ ಕ್ಷೇತ್ರಕ್ಕೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅದೇ ವರ್ಷ ಸಹ ಡಾಕ್ಟರ್ ರಾಜ್ಕುಮಾರ್ ಚಲನಚಿತ್ರ ಕ್ಷೇತ್ರಕ್ಕೆ ಪ್ರಶಸ್ತಿಯನ್ನು ಪಡ್ಕೊಡ್ತಾರೆ. ಯಾವ ಕ್ಷೇತ್ರಕ್ಕೆ? ಚಲನಚಿತ್ರ ಕ್ಷೇತ್ರಕ್ಕೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇಬ್ಬರು ಮಹಾನ್ ಸಾಧಕ ನೀಡ್ತಾರೆ. ಮಟ್ ಆ ಪ್ರಾರಂಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀಡಿದವರು ಯಾರು ಅಂದ್ರೆ ಕುವೆಂಪು ಅವರಿಗೆ. ಹಾಗೂ ಮೂರನೇದಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ನಿಜಲಿಂಗಪ್ಪ ಯಾವ ಕ್ಷೇತ್ರಕ್ಕೆ? ರಾಜಕೀಯ ಕ್ಷೇತ್ರಕ್ಕೆ. ಎಸ್ ನಿಜಲಿಂಗಪ್ಪ ಇವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ, ನೆನಪಿರಲಿ. ಇವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿ ಯಾರು? ಎಸ್ ನಿಜಲಿಂಗಪ್ಪ. ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ನೆಕ್ಸ್ಟ್ ಎರಡು ನಾಲ್ಕನೇದಾಗಿ ಎರಡು ಸಾವಿರ ಇಸ್ವಿಯಲ್ಲಿ ಸಿ ಎನ್ ಆರ್ ರಾವ್, ನೆನಪಿರಲಿ. ಸಿ ಎನ್ ಆರ್ ರಾವ್ ಯಾವ ಕ್ಷೇತ್ರಕ್ಕೆ? ವಿಜ್ಞಾನ ಕ್ಷೇತ್ರಕ್ಕೆ. C N R Rao Bharat Ratna ಪ್ರಶಸ್ತಿ ಪಡೆದ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ, ನೆನಪಿರಲಿ. ಭಾರತ ರತ್ನ ಪ್ರಶಸ್ತಿಯನ್ನು ಪಡಿತಾರ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಅವರೇ ಸಿ ಎನ್ ಆರ್ ರಾವ್, ನೆನಪಿರಲಿ. ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಭಾರತ ರತ್ನ ಪ್ರಶಸ್ತಿ ವೆರಿ ವೆರಿ ಇಂಪಾರ್ಟೆಂಟ್. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹಿಂದಿನ ಬಾರಿ ಕೇಳಿದಾನ, ಮುಂದೆ ಕೇಳ್ಬೋದು. ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಭಾರತ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರು? ಸಿ ಎನ್ ಆರ್ ರಾವ್. ಯಾವ ಕ್ಷೇತ್ರಕ್ಕೆ? ವಿಜ್ಞಾನ ಕ್ಷೇತ್ರಕ್ಕೆ, ನೆನಪಿರಲಿ. ನೆಕ್ಸ್ಟ್ ಐದನೇದಾಗಿ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ. ಯಾರು? ದೇವಿ ಪ್ರಸಾದ್ ಶೆಟ್ಟಿ. ಯಾವ ವರ್ಷ ಅಂದರೆ ಎರಡು ಸಾವಿರ ಒಂದರಲ್ಲಿ. ಯಾವ ಕ್ಷೇತ್ರಕ್ಕೆ? ವೈದ್ಯಕೀಯ ಕ್ಷೇತ್ರಕ್ಕೆ, ವೈದ್ಯಕೀಯ ಕ್ಷೇತ್ರಕ್ಕೆ. ನೆಕ್ಸ್ಟ್ ಆರನೇದಾಗಿ ಎರಡು ಸಾವಿರ ಐದರಲ್ಲಿ ಭೀಮ್ಸೇನ್ ಜೋಶಿ ಸಂಗೀತ ಕ್ಷೇತ್ರಕ್ಕೆ. ಯಾವ ಕ್ಷೇತ್ರಕ್ಕೆ? ಸಂಗೀತ ಕ್ಷೇತ್ರಕ್ಕೆ. ಎರಡು ಇಸ್ವಿ ಎರಡು ಸಾವಿರ ಐದರಲ್ಲಿ ಭೀಮ್ಸೇನ್ ಜೋಶಿ. ಇನ್ನೊಂದು ವಿಶೇಷ ಅಂದ್ರೆ ಇವರು ಸಹ ಭಾರತ ರತ್ನ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಇಬ್ಬರು ವ್ಯಕ್ತಿಗಳಲ್ಲಿ ಇವರು ಸಹ ಒಬ್ಬರು. ಒಬ್ಬ ಒಂದನೇದು ಯಾರು? ಸಿ ಎನ್ ಆರ್ ರಾವ್, ಎರಡನೇದು ಭೀಮ್ಸೇನ್ ಜೋಶಿ. ಭೀಮ್ಸೇನ್ ಜೋಶಿ ಮತ್ತು ಸಿ ಎನ್ ಆರ್ ರಾವ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದತಿ, ಭಾರತ ರತ್ನ ಪ್ರಶಸ್ತಿ ಬಂದತಿ. ಇಬ್ಬರು ವ್ಯಕ್ತಿಗಳು ಮಾತ್ರ ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಭಾರತ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳಾಗಿದ್ದಾರೆ. ನೆಕ್ಸ್ಟ್ ಶಿವಕುಮಾರ್ ಸ್ವಾಮೀಜಿ ಪಡೆದ ಯಾವ ವರ್ಷದಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಂದ್ರೆ ಎರಡು ಸಾವಿರದ ಏಳರಲ್ಲಿ. ಯಾವ ಕ್ಷೇತ್ರಕ್ಕೆ? ಸಮಾಜ ಕ್ಷೇತ್ರಕ್ಕೆ. ಇವರನ್ನು ನಡೆದಾಡುವ ದೇವರು ಅಂತೇಳಿ ಕರಿತೀವಿ ನಾವು. ನಡೆದಾಡುವ ದೇವರು ಸಮಾಜ ಸೇವೆಯನ್ನು ಕೈಗೊಂಡಕ್ಕೆ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರಿಗೆ ಎರಡು ಸಾವಿರ ಏಳರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ಎರಡು ಸಾವಿರ ಎಂಟರಲ್ಲಿ ದೇ ಜವರೇಗೌಡ ಯಾವ ಕ್ಷೇತ್ರಕ್ಕೆ? ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಇವರ ಕೊಡುಗೆಯನ್ನು ಪರಿಗಣಿಸಿ ಎರಡು ಸಾವಿರದ ಎಂಟರಲ್ಲಿ, ನೆನಪಿರಲಿ, ಎರಡು ಸಾವಿರದ ಎಂಟರಲ್ಲಿ ಇವರಿಗೆ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ಎರಡು ಡಿ ವೀರೇಂದ್ರ ಹೆಗ್ಗಡೆ ಯಾವ ಕ್ಷೇತ್ರಕ್ಕೆ? ಸಮಾಜ ಸೇವೆ ಕ್ಷೇತ್ರಕ್ಕೆ. ಪಡೆದ ವರ್ಷ ಯಾವುದು? ಎರಡು ಸಾವಿರದ ಒಂಬತ್ತರಲ್ಲಿ. ಎರಡು ಸಾವಿರದ ಒಂಬತ್ತರಲ್ಲಿ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಮಾಜ ಸೇವೆಯನ್ನು ಪರಿಗಣಿಸಿ ಇವರಿಗೆ ಈ ಪ್ರಶಸ್ತಿ ನೀಡ್ತಾರೆ. ನೆಕ್ಸ್ಟ್ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಕೊನೆಯ ಬಾರಿಗೆ ಇತ್ತೀಚೆಗೆ ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಈ ಪ್ರಶಸ್ತಿ ನೀಡ್ತಾರೆ. ಯಾವುದು? ಚಿತ್ರರಂಗ ಮತ್ತು ಸಾಮಾಜಿಕ ಸೇವೆ ಎರಡೂವನ್ನು ಪರಿಗಣಿಸಿ, ಚಿತ್ರರಂಗ ಮತ್ತು ಸಾಮಾಜಿಕ ಸೇವೆಯನ್ನು ಎರಡೂ ಪರಿಗಣಿಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಅತಿಯ ಕಿರಿಯ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಅತಿಯ ಕಿರಿಯ ವ್ಯಕ್ತಿ ಯಾರಂತ ಕೇಳಿದಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ನೆನಪಿರಲಿ, ಕಿರಿಯ ವ್ಯಕ್ತಿ ಅಂದರೆ ಸಣ್ಣ ವಯಸ್ಸಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಒಟ್ಟು ಇಲ್ಲಿಯವರೆಗೆ ಹತ್ತು ಮಹಾನ್ ಸಾಧಕರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ನೆಕ್ಸ್ಟ್ ನಮ್ಮ ಇನ್ನೊಂದು ನಮ್ಮ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ಯಾವುದಂದ್ರೆ ಪಂಪ ಪ್ರಶಸ್ತಿ. ಪಂಪ ಪ್ರಶಸ್ತಿ ಮಾಡ್ತಂದ್ರೆ ಕರ್ನಾಟಕ ಸರ್ಕಾರ ಸಾಹಿತ್ಯ ಕ್ಷೇತ್ರದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ಹಾಗೂ ಅನನ್ಯ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಶ್ರೇಷ್ಠರನ್ನು ಆಯ್ಕೆ ಮಾಡಿ ಈ ಪಂಪ ಪ್ರಶಸ್ತಿ ನೀಡ್ತಾರೆ. ಕರ್ನಾಟಕದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಯಾವ್ದು ಅಂದ್ರೆ ಅದೇ ಪಂಪ ಪ್ರಶಸ್ತಿ, ನೆನಪಿರಲಿ. ಭಾರತದ್ದು ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಯಾವುದಂದ್ರೆ ಜ್ಞಾನಪೀಠ ಪ್ರಶಸ್ತಿ. ಭಾರತದ್ದು ಸಾಹಿತ್ಯ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿ ಯಾವುದಂದ್ರೆ ಜ್ಞಾನಪೀಠ ಪ್ರಶಸ್ತಿ. ಕರ್ನಾಟಕದ್ದು ಸಾಹಿತ್ಯ ಕ್ಷೇತ್ರಕ್ಕೆ ಅತ್ಯುನ್ನತ ಪ್ರಶಸ್ತಿ ಯಾವುದಂದ್ರೆ ಪಂಪ ಪ್ರಶಸ್ತಿ. ಈ ಪ್ರಶಸ್ತಿ ಎಷ್ಟು ರೂಪಾಯಿ ನಗದನ್ನು ಒಳಗೊಂಡಿರ್ತೈತಿ? ಐದು ಲಕ್ಷ ರೂಪಾಯಿ ನಗದನ್ನು ಇದು ಒಳಗೊಂಡಿರ್ತೈತಿ. ಈ ಪಂಪ ಯಾರಪ್ಪ ಅಂದ್ರೆ ನಮ್ಮ ಆದಿಕವಿ ಪಂಪ ಅಂತ ಕರಿತೀವಿ ನಾವು. ಇವರ ಹೆಸರಿನಿಂದ ನಮ್ಮ ಕವಿಗಳಾದಂಥ ಪಂಪರವರ ಹೆಸರಿನಿಂದ ಕೊಡುವಂಥ ಒಂದು ಪ್ರಶಸ್ತಿ. ಪಂಪನ ಊರು ಯಾವುದಂದ್ರೆ ಬನವಾಸಿ. ಬನವಾಸಿ ಕದಂಬರ ಅಂತ ನಾವು ಕರಿತೀವಿ ನೋಡಿ, ಇತಿಹಾಸದ ಬರ್ತೈತಿ. ಬನವಾಸಿ ಕದಂಬರು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಬನವಾಸಿ ಕದಂಬರು. ಈ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪನೆ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಪಂಪ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ ವರ್ಷ ಯಾವುದಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಇದರ ಪ್ರೋತ್ಸಾಹಧನ ನಗದು ರೂಪಾಯಿ ಅಂದ್ರೆ ಎಷ್ಟು ಅಂದ್ರೆ ಐದು ಲಕ್ಷ ರೂಪಾಯಿ ಕೇಳ್ತಾನೆ. ಇದರ ಎಷ್ಟು ಬಹುಮಾನವನ್ನು ನೀಡಲಾಗ್ತದೆ? ಹಿಂದಿನ ಬಾರಿ ಸ್ಪರ್ಧಾತ್ಮಕ ಪ್ರಶ್ನೆಯಲ್ಲಿ ಕೇಳಿದ್ದ, ಹಲವಾರು ಬಾರಿ ಕೇಳಿದಾನೆ. ಅದರ ಮೊತ್ತ ಎಷ್ಟು, ಎಷ್ಟು ಮೊತ್ತದಲ್ಲಿ ಅವರಿಗೆ ಬಹುಮಾನವನ್ನು ನೀಡ್ತೀವಿ? ಇದು ಐದು ಲಕ್ಷದವರೆಗೆ ನೀಡ್ತೀವಿ. ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೇಳು. ನೀಡುವ ಯಾವ ಸಂಸ್ಥೆ ನೀಡ್ತದೆ ಅಥವಾ ಯಾವ ಸರ್ಕಾರ ನೀಡ್ತದೆ ಅಂದ್ರೆ ಕರ್ನಾಟಕ ಸರ್ಕಾರ ಈ ಪ್ರಶಸ್ತಿಯನ್ನು ನೀಡ್ತೈತಿ. ಈ ಪ್ರಶಸ್ತಿ ಮಟ್ಟ ಪ್ರೋತ್ಸಾಹಧನ ಐದು ಲಕ್ಷ ರೂಪಾಯಿ ಅಂತ ನಿಮ್ಗೆ ಆಗಲೇ ಹೇಳಿದ್ದೀನಿ. ನೆಕ್ಸ್ಟ್, ಈ ಪ್ರಶಸ್ತಿ ಮೊಟ್ಟ ಮೊದಲ ಬಾರಿಗೆ ಯಾರು ಪಡ್ಕೊಪ್ಪ ಅಂದ್ರೆ ಈ ಪ್ರಶಸ್ತಿಯನ್ನು ಈ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ಪಡೆದುಕೊಂಡ ವ್ಯಕ್ತಿ ಯಾರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸ್ಥಾಪನೆ ಆಯಿತು. ಅದೇ ವರ್ಷ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಈ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ವ್ಯಕ್ತಿ ಯಾರಂದ್ರೆ ಕುವೆಂಪು ಅವರು. ಯಾವ ಕೃತಿಗೆ? ಶ್ರೀ ರಾಮಾಯಣಂ ದರ್ಶನಂ ಎಂಬ ಕೃತಿಗೆ ಈ ಪ್ರಶಸ್ತಿಯನ್ನು ದೊರೆತೈತಿ. ಕುವೆಂಪು ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಕುವೆಂಪು ಅವರಿಗೆ ಈ ಪ್ರಶಸ್ತಿಯನ್ನು, ಪಂಪ ಪ್ರಶಸ್ತಿಯನ್ನು ನೀಡ್ತಾರೆ. ಯಾವ ಕೃತಿಗೆ ಅಂತ ಕೇಳ್ತಾರೆ? ಶ್ರೀ ರಾಮಾಯಣ ದರ್ಶನಂ. ಹಾಗೂ ಈ ಶ್ರೀರಾಮಾಯಣ ದರ್ಶನಂಗೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬರ್ತದೆ, ನೆನಪಿರಲಿ. ಕರ್ನಾಟಕದ ಕನ್ನಡದ ಮೊಟ್ಟ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಂದ್ರೆ ಕುವೆಂಪು ಅವರು. ಯಾವ ಕೃತಿಗೆ? ಶ್ರೀ ರಾಮಾಯಣ ದರ್ಶನಂ. ಪಡೆದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಅರವತ್ತೇಳು. ಹಲವಾರು ಬಾರಿ ಕೇಳಿದ್ದಾನೆ, ನೆನಪಿರಲಿ. ಹಾಗೆ ಇವರ ಇದೇ ಕೃತಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪಂಪ ಪ್ರಶಸ್ತಿ ಸರ್ಕಾರ ಕರ್ನಾಟಕ ಸರ್ಕಾರ ನೀಡಿ ಗೌರವಿಸ್ತೈತಿ. ಇತ್ತೀಚೆಗೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಯಾರಿಗೆ ನೀಡಿದ ಅಂದರೆ ಎಚ್ ಆರ್ ರಾಮಸ್ವಾಮಿ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದಾರೆ. ನೆಕ್ಸ್ಟ್ ಏಕಲವ್ಯ ಪ್ರಶಸ್ತಿ. ಮತ್ತೊಂದು ಕರ್ನಾಟಕದ ಮತ್ತೊಂದು ಅತ್ಯುನ್ನತ ಪ್ರಶಸ್ತಿ ಯಾವುದಂದರೆ ಏಕಲವ್ಯ ಪ್ರಶಸ್ತಿ. ಈ ಪ್ರಶಸ್ತಿ ಸ್ಥಾಪನೆಯಾಗಿದ್ದು ವರ್ಷ ಯಾವುದಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಏಕಲವ್ಯ ಪ್ರಶಸ್ತಿಯನ್ನು ಪರಿಚಯಿಸಲಾಯಿತು ಅಥವಾ ಸ್ಥಾಪಿಸಲಾಯಿತು ಅಂತ ನೋಡ್ತೀವಿ. ಇದು ಯಾವ ಕ್ಷೇತ್ರಕ್ಕೆ ನೀಡ್ತಾ ಅಂದರೆ ಇದು ಕರ್ನಾಟಕದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ. ಇದು ಯಾವ ಪ್ರಶಸ್ತಿ? ಕರ್ನಾಟಕದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ. ಪಂಪ ಪ್ರಶಸ್ತಿ ಸಾಹಿತ್ಯ ಕ್ಷೇತ್ರದ್ದು, ಅದೇ ಕರ್ನಾಟಕ ರತ್ನ ಪ್ರಶಸ್ತಿ ಅಸಾಧಾರಣ ಸೇವೆ ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು. ಈ ಏಕಲವ್ಯ ಪ್ರಶಸ್ತಿ ಇದು ಅತ್ಯುನ್ನತ ಕ್ರೀಡಾರತ್ನ ಪ್ರಶಸ್ತಿ, ಕ್ರೀಡಾ ಪ್ರಶಸ್ತಿ. ಇದು ಯಾವಾಗ ಸ್ಥಾಪನೆ ಆಯಿತು? ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಈ ಪ್ರಶಸ್ತಿಯನ್ನು ನೀಡಲು ಪ್ರಾರಂಭಿಸ್ತಾರೆ. ಈ ಪ್ರಶಸ್ತಿ ಎಷ್ಟು ರೂಪಾಯಿ ನಗದನ್ನು ಒಳಗೊಂಡಿರ್ತದೆ ಅಂದರೆ ಎರಡು ಲಕ್ಷ ರೂಪಾಯಿ ನಗದನ್ನು ಒಳಗೊಂಡಿರ್ತೈತಿ. ಇದು ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿದ್ದ, ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿದ್ದ ಏಕಲವ್ಯ ಪ್ರಶಸ್ತಿಯ ನಗದು ಮೊತ್ತ ಎಷ್ಟು ಅಂತೇಳಿ ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ, ಪೂರ್ವಭಾವಿ ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದ. ಏಕಲವ್ಯ ಪ್ರಶಸ್ತಿಯ ಬಹುಮಾನ ಮೊತ್ತ ಎಷ್ಟು ಅಂತ ಕೇಳಿದ್ದ. ಎರಡು ಲಕ್ಷ ರೂಪಾಯಿ ನಗದು ಇರಲಿ, ನೆನಪಿರಲಿ, ಎರಡು ಲಕ್ಷ ರೂಪಾಯಿ ನಗದು ಪ್ರಶಸ್ತಿಯನ್ನು ಒಳಗೊಂಡಿರ್ತೈತಿ. ಈ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ಪಡೆದಂಥ ವ್ಯಕ್ತಿ ಯಾರಂತ ಕೇಳಿದಾಗ ಬಿ ಹರಿಪ್ರಸಾದ್. ಯಾವ ಕ್ರೀಡಾ ಪಡೆದಂದ್ರೆ ವಾಲಿಬಾಲ್ ಕ್ಷೇತ್ರಕ್ಕೆ ಇರಲಿ ಅವರ ಪ್ರಶಸ್ತಿಯನ್ನು ಪಡ್ಕೊಂಡ್ರ ಬಿ ಹರಿಪ್ರಸಾದ್. ನೆನಪಿರಲಿ, ಬಿ ಹರಿಪ್ರಸಾದ್. ಏಕಲವ್ಯ ಪ್ರಶಸ್ತಿಯನ್ನು ಪಡೆದ ಮೊಟ್ಟ ಮೊದಲ ವ್ಯಕ್ತಿ ಯಾರಂದ್ರೆ ಬಿ ಹರಿಪ್ರಸಾದ್. ನೆಕ್ಸ್ಟ್ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೊಂದು ಕರ್ನಾಟಕದ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಇದು ಕರ್ನಾಟಕದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕಲೆ ಇರ್ಬೋದು, ಸಾಹಿತ್ಯ, ರಂಗಭೂಮಿ, ಸಿನಿಮಾ ಕ್ಷೇತ್ರ, ಸಂಗೀತ, ನೃತ್ಯ, ಜಾನಪದ, ಯಕ್ಷಗಾನ, ಸಮಾಜ ಸೇವೆ, ಪತ್ರಿಕೋದ್ಯಮ, ಮಾಧ್ಯಮ, ಕ್ರೀಡೆ, ವೈದ್ಯಕೀಯ ಶಿಕ್ಷಣ, ಕೃಷಿ, ವಿಜ್ಞಾನ, ತಂತ್ರಜ್ಞಾನ, ಅತ್ಯುನ್ನತ ಮುಂತಾದ ಕ್ಷೇತ್ರಗಳಲ್ಲಿ ಅತ್ಯುನ್ನತ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಈ ಪ್ರಶಸ್ತಿಯ ನಗದು ಮೊತ್ತ ಎಷ್ಟಂದ್ರೆ ಐದು ಲಕ್ಷ ರೂಪಾಯಿ. ಈ ಪ್ರಶಸ್ತಿ ನಗದು ಮೊತ್ತ ಎಷ್ಟಂದ್ರೆ ಐದು ಲಕ್ಷ ರೂಪಾಯಿ. ಇದು ಕರ್ನಾಟಕದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ, ನೆನಪಿರಲಿ. ಕರ್ನಾಟಕದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಂದ್ರೆ ಕರ್ನಾಟಕ ರಾಜ್ಯೋತ್ಸವ. ಮೊದಲನೇದು ಯಾವುದು? ಕರ್ನಾಟಕ ರತ್ನ. ಕರ್ನಾ ಕರ್ನಾಟಕದ ಮೊಟ್ಟ ಮೊದಲ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಕರ್ನಾಟಕ ರತ್ನ. ಎರಡನೇದು ಯಾವುದು ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಮೈಸೂರು ಪ್ರಶಸ್ತಿ ಅಂತ ಕರಿತಿದ್ರು. ಈ ಪ್ರಶಸ್ತಿ ಏನಕ್ಕಂದ್ರೆ ಕರ್ನಾಟಕ ಹತ್ತೊಂಬತ್ತು ನೂರ ತೊಂಬತ್ತ ಮೂರರಲ್ಲಿ ನಾವು ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಅಂತ ಕರಿತಾ ಇದ್ದೀವಿ. ಆ ಕಾರಣಕ್ಕಾಗಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಈ ಪ್ರಶಸ್ತಿ ಏನಂತ ಕರಿತಿದ್ರೆ ಮೈಸೂರು ಪ್ರಶಸ್ತಿ ಅಂತೇಳಿ ಕರಿತಾಯಿದ್ರು. ನಂತರ ಏನು ಮಾಡಿದ್ರು, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ನಂತರ ಮರುನಾಮಕರಣಗೊಂಡು ಕರ್ನಾಟಕ ಅಂತ ಏನಾಯ್ತಲ್ಲ ಆ ಸಮಯದಲ್ಲಿ ಇದನ್ನು ಕರ್ನಾಟಕ ರತ್ನ ಪ್ರಶಸ್ತಿ ಅಂತೇಳಿ ಮರುನಾಮಕರಣ ಮಾಡಿದರು. ಈ ಪ್ರಶಸ್ತಿ ಯಾರು ನೀಡ್ತಂದ್ರೆ ಮುಖ್ಯಮಂತ್ರಿಯವರು ನೀಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಈ ಪ್ರಶಸ್ತಿ ಯಾವಾಗ ನೀಡಿದ್ರಂದ್ರೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಈ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ನೀಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದು ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ. ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಅದನ್ನು ಪ್ರಾರಂಭದಲ್ಲಿ ಮೈಸೂರು ಪ್ರಶಸ್ತಿ ಅಂತ ಕರಿತಾಯಿದ್ರು. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮರುನಾಮಕರಣವನ್ನು ಮಾಡ್ತಾರೆ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಶಸ್ತಿ ಪಡೆದುಕೊಂಡ್ರ ಒಂದು ಲಿಸ್ಟ್ ಐತಿ, ಇದನ್ನು ನೋಡ್ಕೋಬೋದು ನೀವು, ಅಪ್ಡೇಟನ್ನು ಮಾಡ್ಬೋದು. ಈ ಪ್ರಶಸ್ತಿಗೆ ಅಪ್ಡೇಟ್ ಅಂದರೆ ಈ ಕೊನೆಯ ವರ್ಷಕ್ಕೆ ಯಾರು ಪಡೆದುಕೊಂಡಿದ್ದಾರೆ ಅಂತೇಳಿ. ಇದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಐತಿ, ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಈ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಅಂತೇಳಿ ನೀವು ಅಪ್ಡೇಟನ್ನು ಮಾಡ್ಕೋಬೋದು. ಮುಂದಿನ ಪ್ರಶ್ನೆ, ಮುಂದಿನ ಸ್ಪ್ರ ಪ್ರಶಸ್ತಿ ಹೋಗ್ತಾ ಮುಂಚೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಬಗ್ಗೆ ಸ್ವಲ್ಪ ನೋಡೋಂತ. ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಇರ್ಬೋದು ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಅಂತ ನೋಡ್ತೀವಿ ನಾನು. ಇದನ್ನು ಕನ್ನಡ ಸಾಹಿತ್ಯ ಪರಿಷತ್ ಇದು ಯಾವಾಗ ಸ್ಥಾಪನೆ ಆಯಿತು? ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕೇಳಿದಾನೆ ಹಲವಾರು ಬಾರಿ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಿದ್ದು ಯಾವಾಗ ಅಂತ ಕೇಳಿದಾನೆ, ಹಲವಾರು ಬಾರಿ ಪ್ರಶ್ನೆಯಲ್ಲಿ ಕೇಳಿದಾನೆ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಇದನ್ನು ಯಾಕೆ ಪ್ರಾರಂಭ ಮಾಡ್ತಂದ್ರೆ ಕನ್ನಡ ಇತಿಹಾಸವನ್ನು ತಿಳಿಯಲು ಮತ್ತು ಕನ್ನಡ ಭಾಷೆಯನ್ನು ಜನಪ್ರಿಯಗೊಳಿಸಲು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸ್ತಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಪ್ರತಿ ವರ್ಷ ನಡೆಸ್ತಾರೆ. ಇದಕ್ಕಂದ್ರೆ ಕನ್ನಡ ಇತಿಹಾಸವನ್ನು ತಿಳಿಯಲು, ಕನ್ನಡ ಭಾಷೆಯನ್ನು ಜನಪ್ರಿಯಗೊಳಿಸಲು ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸ್ತಾರೆ. ಬಟ್ ಇದನ್ನು ಪ್ರಾರಂಭ ಮಾಡಿದ ಯಾವುದು? ಕನ್ನಡ ಸಾಹಿತ್ಯ ಪರಿಷತ್ ಇದನ್ನು ಸಮ್ಮೇಳನ ಮಾಡ್ತಾ ಬರ್ತಾಯಿತ್ತು. ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದದ್ದು ಯಾವಾಗಂದ್ರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಎಲ್ಲಿ ನಡೀತಂದ್ರೆ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಂಗಳೂರಿನಲ್ಲಿ ನಡೀತು. ಇದರ ಮ ಅಧ್ಯಕ್ಷರು ಯಾರಂದ್ರೆ ಎಚ್ ವಿ ನಂಜುಂಡಯ್ಯ. ಹಲವಾರು ಬಾರಿ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ್ದಾನೆ ಮತ್ತು ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಪರೀಕ್ಷೆಯನ್ನು ಈ ಈ ಪ್ರಶಸ್ತಿ ಈ ಸಮ್ಮೇಳನದ ಬಗ್ಗೆ ನಾವು ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಯಾವಾಗ? ಹತ್ತೊಂಬತ್ತು ನೂರ ಹದಿನೈದು. ನಡೆದ ಪ್ರ ನಗರ ಯಾವುದು ಅಥವಾ ಪ್ರದೇಶ ಯಾವುದು ಅಂದರೆ ಬೆಂಗಳೂರು. ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡಿದ್ದರು ಅಂತ ಕೇಳ್ತಾನೆ, H V Nanjundaiah, H V ನಂಜುಂಡಯ್ಯನವರು. ಎರಡನೇದಾಗಿ ಎಲ್ಲಿ ನಡೀತಂದ್ರೆ ಎರಡನೇದಾಗಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಬೆಂಗಳೂರಿನಲ್ಲೇ ನಡೀತು. ಇದರ ಅಧ್ಯಕ್ಷತೆಯನ್ನು ಸಹ ಎಚ್ ವಿ ನಂಜುಂಡಯ್ಯನವರೇ ವಹಿಸಿಕೊಂಡಿದ್ದರು, ಎಚ್ ವಿ ನಂಜುಂಡಯ್ಯ. ಇನ್ನು ಮೂರನೇದಾಗಿ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಇದು ಎಲ್ಲಿ ನಡೀತಂದ್ರೆ ಮೈಸೂರಿನಲ್ಲಿ ನಡೀತು. ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಪ್ಪ ಅಂದ್ರೆ ಮೈಸೂರಿನಲ್ಲಿಯೇ ನಡೀತು. ಇದರ ಸಮ್ ಇದರ ಅಧ್ಯಕ್ಷತೆಯನ್ನು ಸಹ ಎಚ್ ವಿ ನಂಜುಂಡಯ್ಯನವರೇ ವಹಿಸಿಕೊಂಡಿದ್ದರು. ಸತತ ಮೂರು ಬಾರಿ ಏನು ಹತ್ತೊಂಬತ್ತು ನೂರ ಹದಿನೈದು, ಹತ್ತೊಂಬತ್ತು ನೂರ ಹದಿನಾರು, ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ನಡೆದಂಥ ಎರಡು ಪ್ರಾರಂಭದಲ್ಲಿ ಎರಡು ಬೆಂಗಳೂರಲ್ಲಿ ನಡೀತವ, ಮೂರನೇದು ಮೈಸೂರಿನಲ್ಲಿ ನಡೀತದೆ. ಈ ಮೂರಕ್ಕೂ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂಥ ಏಕೈಕ ವ್ಯಕ್ತಿ ಯಾರಂದ್ರೆ ಎಚ್ ವಿ ನಂಜುಂಡಯ್ಯ. ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಂದ್ರೆ ಮಂಡ್ಯದಾಗ ನಡೀತು. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರೆ ಜಯದೇವಿ ತಾಯಿ ಲಿಗಾಡೆ. ಯಾಕೆ ಇದು ಇಂಪಾರ್ಟೆಂಟ್ ಅಂದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ, ಮೊದಲ ಮಹಿಳಾ ಅಧ್ಯಕ್ಷೆ ಯಾರಪ್ಪ ಅಂದ್ರೆ ಜಯದೇವಿ ತಾಯಿ ಲಿಗಾಡೆ. ಜಯದೇವಿ ತಾಯಿ ಲಿಗಾಡೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಲ್ಲಿ ನಡೆದಿತ್ತಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿತ್ತು. ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೊಟ್ಟ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಜಯದೇವಿ ತಾಯಿ ಲಿಗಾಡೆ. ನೆನಪಿರಲಿ, ಜಯದೇವಿ ತಾಯಿ ಲಿಗಾಡೆ ನಡೆದದ್ದು ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಮಂಡ್ಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಡೀತು. ನೆಕ್ಸ್ಟ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಧಾರವಾಡದಲ್ಲಿ ನಡೀತು. ಇದರ ಅಧ್ಯಕ್ಷತೆಯನ್ನು ಚಂದ್ರಶೇಖರ್ ಕಂಬಾರ್ ಅವರು ವಹಿಸಿಕೊಂಡಿದ್ದರು. ನೆಕ್ಸ್ಟ್ ಎಂಬತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಪ್ಪ ಅಂದ್ರೆ ಕಲಬುರಗಿಯಲ್ಲಿ ನಡೀತು. ಇದರ ಅಧ್ಯಕ್ಷತೆಯನ್ನು ಎಚ್ ಎಸ್ ವೆಂಕಟೇಶ್ ಮೂರ್ ವೆಂಕಟೇಶ್ ಮೂರ್ತಿ ಅವರು ವಹಿಸಿಕೊಂಡಿದ್ದರು. ನೆಕ್ಸ್ಟ್ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಪ್ಪ ಅಂದ್ರೆ ಹಾವೇರಿ ಜಿಲ್ಲೆಯಲ್ಲಿ ನಡೀತು. ಅಧ್ಯಕ್ಷರು ಡಾಕ್ಟರ್ ದೊಡ್ಡ ರಂಗೇಗೌಡ. ಎಲ್ಲಿ? ಹಾವೇರಿಯಲ್ಲಿ. ಎಂಬತ್ತೈದನೇದು ಕಲಬುರಗಿಯಲ್ಲಿ, ಎಂಬತ್ತಾರನೇದು ಹಾವೇರಿಯಲ್ಲಿ. ಎಂಬತ್ತೇಳನೇದು ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ನಡೀತು. ಇತ್ತೀಚೆಗೆ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದೈತಿ. ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಸಬೇಕಂತ ನಿರ್ಧಾರ ಮಾಡಿದಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆಸಬೇಕಂತೇಳಿ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ನೆಕ್ಸ್ಟ್ ನಮ್ಮ ನಮ್ಮ ರಾಜ್ಯದ ಮತ್ತೊಂದು ಅತ್ಯುನ್ನತ ಪ್ರಶಸ್ತಿ ಅಂದ್ರೆ ಬಸವ ಪ್ರಶಸ್ತಿ. ಈ ಬಸವ ಪ್ರಶಸ್ತಿ ಒಟ್ಟು ಈ ಪ್ರಾರಂಭ ಈ ಪ್ರಶಸ್ತಿಯನ್ನು ಯಾವಾಗ ನೀಡಲು ಪ್ರಾರಂಭಿಸ್ತಂದ್ರೆ ಎರಡು ಸಾವಿರ ಇಸ್ವಿಯಲ್ಲಿ ಈ ಪ್ರಶಸ್ತಿಯನ್ನು ನೀಡಲು ಪ್ರಾರಂಭಿಸ್ತಾರೆ. ಇದರ ಪ್ರೋತ್ಸಾಹ ಧನ ಎಷ್ಟಂದ್ರೆ ಹತ್ತು ಲಕ್ಷ ರೂಪಾಯಿ. ಹತ್ತು ಲಕ್ಷ ರೂಪಾಯಿ ಇದರ ಪ್ರೋತ್ಸಾಹ ಧನವನ್ನು ಒಳಗೊಂಡಿರ್ತದೆ. ನೆಕ್ಸ್ಟ್ ಬಸವಶ್ರೀ ಪ್ರಶಸ್ತಿ. ಬಸವ ಪ್ರಶಸ್ತಿ ಬಸವಶ್ರೀ ಪ್ರಶಸ್ತಿಯನ್ನು ಚಿತ್ರದುರ್ಗದ ಮುರುಘಾಮಠ ನೀಡ್ತದೆ. ಇದು ಕರ್ನಾಟಕ ಸರ್ಕಾರ ನೀಡಲ್ಲ, ಇದು ಯಾವುದು ನೀಡ್ತದೆ ಅಂದ್ರೆ ಚಿತ್ರದುರ್ಗದ ಮುರುಘಾಮಠ ಈ ಪ್ರಶಸ್ತಿಯನ್ನು ನೀಡ್ತದೆ. ಈ ಪ್ರಶಸ್ತಿಯ ಮಟ್ಟು ಪ್ರೋತ್ಸಾಹಧನ ಮೊತ್ತ ಎಷ್ಟಂದ್ರೆ ಐದು ಲಕ್ಷ ರೂಪಾಯಿ. ಪ್ರಥಮ ಬಾರಿಗೆ ಈ ಪ್ರಶಸ್ತಿಯನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಬೆಲ್ದಾಳದ ಶರಣರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಪ್ರಸ್ತುತ ಯಾರಿಗೆ ಈ ಪ್ರಶಸ್ತಿಯನ್ನು ಕೊನೆಯ ಬಾರಿ ನೀಡಿದ ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಬಸವಶ್ರೀ ಪ್ರಶಸ್ತಿಯನ್ನು ಯಾವ ಸಂಸ್ಥೆ ನೀಡ್ತದಂದ್ರೆ ಚಿತ್ರದುರ್ಗದ ಮುರುಘಾಮಠ ಈ ಪ್ರಶಸ್ತಿಯನ್ನು ನೀಡ್ತತಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ರಾಷ್ಟ್ರಮಟ್ಟದ ಬಸವ ಕೃಷಿ ಪ್ರಶಸ್ತಿ. ರಾಷ್ಟ್ರಮಟ್ಟದ ಬಸವ ಕೃಷಿ ಪ್ರಶಸ್ತಿ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಈ ಪ್ರಶಸ್ತಿನ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರು ಪಡ್ಕೊಂಡ್ರೆ ಪ್ರಕಾಶ್ ರಾವ್ ವೀರ್ಮಲ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಪ್ರಶಸ್ತಿಯನ್ನು ಕೂಡಲ ಸಂಗಮದ ಪೀಠಾಧ್ಯಕ್ಷರು ನೀಡ್ತಾರೆ. ಯಾರು ನೀಡ್ತಾರೆ? ಕೂಡಲ ಸಂಗಮದ ಪೀಠಾಧ್ಯಕ್ಷರು. ಹೆಂಗೆ ಹೇಗೆ ನಾವು ಬಸವಶ್ರೀ ಪ್ರಶಸ್ತಿಯನ್ನು ಚಿತ್ರದುರ್ಗದ ಮುರುಘಾಮಠ ನೀಡ್ತೈತೆ, ಹಾಗೆ ಬಸವ ಕೃಷಿ ಪ್ರಶಸ್ತಿಯನ್ನು ಕೂಡಲ ಸಂಗಮದ ಮಠ ಪೀಠಾಧ್ಯಕ್ಷರು ಈ ಪ್ರಶಸ್ತಿಯನ್ನು ನೀಡ್ತಾರೆ.
ಮುಂದಿನ ಪ್ರಶಸ್ತಿ ಶ್ರೀ ಚನ್ನ ರೇಣುಕ ಬಸವ ಪ್ರಶಸ್ತಿ. ಶ್ರೀ ಚನ್ನ ರೇಣುಕ ಬಸವ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಒಳಗೊಂಡಿರ್ತೈತಿ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಪ್ರಶಸ್ತಿಯನ್ನು ಮನು ಬಳಗಾರರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ನಾಡೋಜ ಪ್ರಶಸ್ತಿ. ನಾಡೋಜ ಪ್ರಶಸ್ತಿ ನಾಡೋಜ ಪ್ರಶಸ್ತಿಯ ಆದಿಕವಿ ಪಂಪನಿಗೆ ಸಂಬಂಧಿಸಿದಂಥ ಒಂದು ಪ್ರಶಸ್ತಿ. ರಾಷ್ಟ್ರಕವಿ ರವೀಂದ್ರನಾಥ್ ಠಾಗೂರ್ ಅವರು ಶಾಂತಿನಿಕೇತನದಲ್ಲಿ ನೀಡಲಾಗುತ್ತಿರುವ ದೇಶೋಕ್ತಿಯ ಪ್ರಶಸ್ತಿ ಪದವಿ ಪ್ರೇರಣೆಯಿಂದ ಪ್ರೇರಣೆಯಿಂದ ಏನು ಮಾಡ್ತಾರೆ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ನಾಡೋಜ ಪ್ರಶಸ್ತಿಯನ್ನು ನೀಡುತ್ತೆ. ನಾಡೋಜ ಪ್ರಶಸ್ತಿಯನ್ನು ಯಾರು ನೀಡ್ತಾರೆ ಅಂತ ಕೇಳ್ತಾರೆ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಕನ್ನಡ ವಿಶ್ವವಿದ್ಯಾಲಯ ಎಲ್ಲಿ ಐತೆ ಅಂದ್ರೆ ನಮ್ಮಲ್ಲಿ ಹಂಪಿಯಲ್ಲಿ ಐತಿ. ಈ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನು ನೀಡ್ತತಿ. ನೆಕ್ಸ್ಟ್ ಈ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರಿಗೆ ನೀಡಿದಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇದು ಎಸ್ ಎಸ್ ಅಕಾಡೆಮಿ ವತಿಯಿಂದ ಕರ್ನಾಟಕದ ಪ್ರಮುಖ ಪ್ರಶಸ್ತಿಗಳ ಕುರಿತು ತರಗತಿ, ಉಚಿತವಾದಂಥ ತರಗತಿ. ಯಾವುದೇ ಪರೀಕ್ಷೆಯಲ್ಲಿ ನಮ್ಮ ಪ್ರಶಸ್ತಿಯ ಮೇಲೆ ಒಂದು ಪ್ರಶ್ನೆ ನೇರವಾಗಿರ್ತೈತಿ. ಆ ಕಾರಣಕ್ಕಾಗಿ ಈ ಪ್ರಶಸ್ತಿಯ ಕುರಿತು ಈ ತರಗತಿಯನ್ನು ನಿಮಗೆ ಉಚಿತವಾಗಿ ಮಾಡಿದ್ದೀವಿ. ಈ ಪಿ ಡಿ ಎಫ್ ನಿಮ್ಗೆ ಎಸ್ ಎಸ್ ಅಕಾಡೆಮಿ ಟೆಲಿಗ್ರಾಮ್ ಚಾನಲಲ್ಲಿ ಲಭ್ಯ ಇರ್ತೈತಿ. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪಿ ಡಿ ಎಫ್ ನಿಮ್ಗೆ ಈ ಎಸ್ ಎಸ್ ಅಕಾಡೆಮಿ ಟೆಲಿಗ್ರಾಮ್ ಚಾನಲಲ್ಲಿ ಲಭ್ಯ ಇರ್ತೈತಿ. ಲಿಂಕನ್ನು ಕೆಳಗಡೆ ಕೊಟ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನವನ್ನು ಮಾಡ್ಬೋದು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗನೆ ನಮ್ಮ ಎಸ್ ಎಸ್ ಅಕಾಡೆಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲವು ಹಲವಾರು ಉಚಿತ ತರಗತಿಗಳನ್ನು ನೀವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ನಮಸ್ತೆ.